ನಮಸ್ತೆ ಎಲ್ಲರಿಗೂ. ನನ್ನ ಹಿಂದಿನ ವಿಡಿಯೋಗಳಲ್ಲಿ 4ನೇ ತರಗತಿ ಕನ್ನಡಕ್ಕೆ ಸಂಬಂಧಪಟ್ಟಂತೆ 6 ಘಟಕಗಳು ಕಂಪ್ಲೀಟ್ ಆಗಿದೆ. 6 ಘಟಕಗಳ ಮೇಲೆ 10 ಅಂಕಗಳು ಲಿಖಿತ, ಅದೇ ರೀತಿಯಾಗಿ 5 ಅಂಕಗಳು ಮೌಖಿಕವಾಗಿ ಯಾವ ರೀತಿಯಾಗಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡ್ಕೋಬೋದು ಅಂತ ನೋಡಿದ್ದೀವಿ. ಈ ಒಂದು ವಿಡಿಯೋದಲ್ಲಿ 7ನೇ ಒಂದು ಅಧ್ಯಾಯ ಬೀಸೋ ಕಲ್ಲಿನ ಪದ, ಇದರ ಮೇಲೆ ಯಾವ ರೀತಿಯಾಗಿ 10 ಅಂಕಗಳು ಲಿಖಿತ, ಅದೇ ರೀತಿಯಾಗಿ 5 ಅಂಕಗಳ ಮೌಖಿಕ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡ್ಕೋಬೋದು ನೋಡೋಣ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ?
ಈ ಒಂದು ಪದ್ಯದ ಮೇಲೆ ಈ ರೀತಿಯಾಗಿ ಬ್ಲೂ ಪ್ರಿಂಟನ್ನು ಮಾಡ್ಕೊಂಡಿದ್ದಾರೆ DSCRT ಅವರ ಕಡೆಯಿಂದ. ನಾವು ಕೂಡ ಏನು ಮಾಡಬೇಕಪ್ಪ ಅಂದರೆ ಈ ಒಂದು ಬ್ಲೂ ಪ್ರಿಂಟನ್ನು ಅಬ್ಸರ್ವ್ ಮಾಡಿ ಎಲ್ಲ ವಿಧದ ಪ್ರಶ್ನೆಗಳು ಬರೋ ಥರ ನಾವೊಂದು ಕ್ವಶನ್ ಪೇಪರನ್ನು ರೆಡಿ ಮಾಡ್ಕೋಬೇಕು. ಇವಾಗ ನೋಡಿ, ಬೀಸೋ ಕಲ್ಲಿನ ಪದ, ಇಲ್ಲಿ ಯಾವ ಒಂದು ಕಲಿಕಾ ಫಲಕ್ಕೆ ಒತ್ತು ಕೊಡಬೇಕು? ಓದಿದ ವಿಷಯ ವಸ್ತು ಮತ್ತು ತಮಗೆ ದೈನಂದಿನ ಜೀವನದಲ್ಲಿ ಸ್ವತಃ ಆದ ಅನುಭವಗಳನ್ನು ಸೇರಿಸಿ ಅವುಗಳಿಂದ ಉಂಟಾದ ಸಂವೇದನಾತ್ಮಕ ಮತ್ತು ವಿಚಾರಗಳನ್ನು ಮೌಖಿಕವಾಗಿ ಅಥವಾ ಲಿಖಿತವಾಗಿ ಅಭಿವ್ಯಕ್ತಪಡಿಸುತ್ತಾರೆ. ಅದು ಆಡು ಭಾಷೆಯಲ್ಲಾದರೂ ಆಗಿರ್ಬೋದು, ಗ್ರಾಂಥಿಕ ಭಾಷೆಯಲ್ಲಾದರೂ ಆಗಿರ್ಬೋದು. ಅಂದರೆ ನಾವು ಈ ಒಂದು ಪಾಠವನ್ನು ಕಲಿಸಬೇಕಿದ್ರೆ ಈ ಒಂದು ಕಲಿಕಾ ಫಲಕ್ಕೆ ಒತ್ತು ಕೊಟ್ಟು ನಾವು ಕಲಿಸಿದಾಗ ಮಕ್ಕಳು ಈ ಒಂದು ಕಲಿಕಾ ಫಲವನ್ನು ಈಸಿಯಾಗಿ ಅರ್ಥ ಮಾಡ್ಕೋಬೋದು. ಅಂದರೆ ನಾವು ಕೆಲವೊಂದು ಸರ್ತಿ ಏನು ಮಾಡ್ತೀವಪ್ಪ ಅಂದರೆ ಆ ಒಂದು ಪದ್ಯದ ಮೇಲೆ, ಆ ಒಂದು ಕಂಟೆಂಟ್ ಮೇಲೆ ಜಾಸ್ತಿ ಒತ್ತನ್ನು ಕೊಟ್ಬಿಡ್ತೀವಿ, ಕಲಿಕಾ ಫಲವನ್ನು ಗಮನಿಸೋದೇ ಇಲ್ಲ. ಆ ಥರ ಆಗಬಾರ್ದು. ಇಲ್ಲಿ ಕಲಿಕಾ ಫಲ ಯಾವುದಿದೆ ಈ ಒಂದು ಪಾಠಕ್ಕೆ ಸಂಬಂಧಿಸಿದಂತೆ, ಮಗು ಈ ಪಾಠ ಕಲಿತಾದ್ಮೇಲೆ ಏನು ಮಾಡಬೇಕು, ಅವನು ಏನೇ ಓದಿದ್ರೂ ಕೂಡ ಅಥವಾ ಅವನು ಒಂದು ಜೀವನದಲ್ಲಿ ಏನು ಅನುಭವ ಉಂಟಾಗಿದೆ ಅವನು ಅದನ್ನು ಅಭಿವ್ಯಕ್ತಿಪಡಿಸಬೇಕು. ಆ ಒಂದು ಜ್ಞಾನವನ್ನು ಮಗು ಪಡೆದುಕೊಳ್ಬೇಕು ಅಂತ ಈ ಒಂದು ಪಾಠದಲ್ಲಿ ತಿಳಿಸಿದ್ದಾರೆ. ಸರಿ, ಈ ಒಂದು ಪಾಠದ ಮೇಲೆ DSCRT ಅವರು ಯಾವ ರೀತಿಯಾಗಿ ಕ್ವಶನ್ ಪೇಪರ್ ಮಾಡಿದ್ದಾರೆ. ಮೊದಲನೇ ಮೇನು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಬೀಸೋ ಕಲ್ಲಿನ ಹಿಡಿಗೂಟದ ಹೆಸರೇನು? ಏನಿದ್ರ ಉತ್ತರ? ಬೀಸೋ ಕಲ್ಲಿನ ಹಿಡಿಗೂಟದ ಹೆಸರು ಚಂದ್ರಮತಿ. ರಾಜ ಅನ್ನ ಯಾವಾಗ ಹೆಚ್ಚುತ್ತದೆ? ರಾಗಿಯು ಮುಗಿದಾಗ ರಾಜ ಅನ್ನ ಹೆಚ್ಚುತ್ತದೆ. ಯಾವುದರ ಮೇಲೆ ಮಗ ಬರಲಿ ಎಂದು ತಾಯಿ ಹೇಳಿದ್ದಾಳೆ? ಪಲ್ಲಕ್ಕಿಯ ಮೇಲೆ ಮಗ ಬರಲಿ ಎಂದು ತಾಯಿ ಹೇಳಿದ್ದಾಳೆ. ಬೀಸೋ ಕಲ್ಲಿಗೆ ಯಾವ ಆರತಿ ಬೆಳಗುವರು? ಬೀಸೋ ಕಲ್ಲಿಗೆ ಬೆಲ್ಲದ ಆರತಿಯನ್ನು ಬೆಳಗುವರು. ಎರಡನೇ ಮೇನ್ ಹೊಂದಿಸಿ ಬರೆಯಿರಿ. ಈ ಕೆಳಗಿನ ಪದಗಳ ಅರ್ಥವನ್ನು ಹೊಂದಿಸಿ ಬರೆಯಿರಿ. ಈಗ ಆರತಿ ಅಂದರೆ ಎಲ್ಲ ಯಾವುದಕ್ಕೆ ಹೊಂದಿಸಬೇಕು? ಆರತಿ ಅಂದರೆ ದೀಪ. ಅದೇ ರೀತಿಯಾಗಿ ಸಿಟ್ಟು ಕೋಪ, ಭಾಗ್ಯ ಅದೃಷ್ಟ, ಅಡಿಗಲ್ಲು ಕಲ್ಲು, ಗೂಟ ಮರದ ಹಿಡಿ, ಕೆಲಸ ಕಾರ್ಯ. ಈ ರೀತಿಯಾಗಿ ಇದನ್ನು ಹೊಂದಿಸಿ ಬರಿಬೇಕು.
ಮೂರನೇ ಮೇನು ಕೆಳಗಿನ ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿ ಪದ ರಚಿಸಿ. ಅದರಲ್ಲಿ ಆರನೇದು ಬೆಲ್ಲದಾರತಿಯ, ಸರಸ್ವತಿಯೇ, ಜಲ್ಲ ಜಲ್ಲಾನೆ, ಬೀಸೋಕಲ್ಲು. ನಾಲ್ಕನೇ ಮೇನು ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯಗಳಲ್ಲಿ ಉತ್ತರಿಸಿ. ನಾಲ್ಕನೇ ಮೇನಿನ ಮಾದರಿ ಉತ್ತರಗಳನ್ನು ಈ ರೀತಿಯಾಗಿ ಕೊಟ್ಟಿದ್ದಾರೆ. ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಗಿಯನ್ನು ಜಲ್ಲ ಜಲ್ಲಾನೆ ಉದುರಿಸಮ್ಮ, ನಿನಗೆ ಬೆಲ್ಲದ ಆರತಿಯನ್ನು ಬೆಳಗುವೆನು ಎಂದು ಪ್ರಾರ್ಥಿಸುವಳು. 11ನೇದು ರಾಗಿಯು ಮುಗಿದು ರಾಜಾನ್ನ ಹೆಚ್ಚಾದಾಗ, ಹಿಡಿದ ಕೆಲಸ ಮುಗಿದಾಗ ತಾಯಿ ತನ್ನ ಬಲದೊಡನ್ನು ಕೈ ಬೀಸಿ ಬಿಡುತ್ತಾ. ಐದನೇ ಮೇನು ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. 2-3 ವಾಕ್ಯಗಳಿಗೆ ಉತ್ತರಿಸಿ ಪ್ರಶ್ನೆಯನ್ನು 7 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಸಾಧಾರಣ ಕಠಿಣ ಈ ಎರಡು ಒಂದು ಪ್ರಶ್ನೆಗಳು ಇಲ್ಲಿ ಸೇರಿಕೊಂಡಿವೆ. ಅದಕ್ಕೆ ಮಾದರಿ ಉತ್ತರಗಳನ್ನು ಈ ರೀತಿಯಾಗಿ ಕೊಟ್ಟಿದ್ದಾರೆ. ಕೊನೆಯ ಆರನೇ ಮೇನು ಪದ್ಯಭಾಗವನ್ನು ಪೂರ್ಣಗೊಳಿಸೋದು. ಅಂದುಳ್ಳ ಅಡಿಗಲ್ಲು ಚಂದುಳ್ಳ ಮೇಗಲ್ಲು ಚಂದ್ರಮತಿ ಎಂಬ ಹಿಡಿಗೂಟ ಹಿಡುಕೊಂಡು ತಂದೆ ತಾಯಿಗಳ ನೆನೆದೇನ. ಈ ರೀತಿಯಾಗಿ ಈ ಒಂದು ಪಾಠದ ಮೇಲೆ ಪ್ರಶ್ನೆ ಪತ್ರಿಕೆಯನ್ನು ಅವರು ರಚನೆ ಮಾಡಿದ್ದಾರೆ. ಈಗ ನಾವು ಈ ಇಷ್ಟು ಪ್ರಶ್ನೆಗಳಲ್ಲಿ 10 ಅಂಕಗಳು ಲಿಖಿತಕ್ಕೆ, ಅದೇ ರೀತಿಯಾಗಿ 5 ಅಂಕಗಳು ಮೌಖಿಕಕ್ಕೆ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಳ್ಳೋಣ.
ಮೊದಲನೇ ಮೇನು ಒಂದು ವಾಕ್ಯದಲ್ಲಿ ಉತ್ತರಿಸಿ, 2 ಪ್ರಶ್ನೆಗಳು 1 ಅಂಕದ್ದು. ಬೀಸೋ ಕಲ್ಲಿನ ಹಿಡಿಗೂಟದ ಹೆಸರೇನು? ಎರಡನೇ ಪ್ರಶ್ನೆ, ರಾಜಾನ್ನ ಯಾವಾಗ ಹೆಚ್ಚುತ್ತದೆ? ಎರಡನೇ ಮೇನು ಪದಗಳ ಅರ್ಥವನ್ನು ಹೊಂದಿಸಿ ಬರೆಯಿರಿ. ಇಲ್ಲಿ 4 ಪ್ರಶ್ನೆಗಳನ್ನು ಮಾತ್ರ ಆಯ್ಕೆ ಮಾಡಿಕೊಂಡಿದ್ದೀನಿ. 4 ಪ್ರಶ್ನೆಗಳು 1 ಅಂಕದ್ದು. ಆರತಿ, ಸಿಟ್ಟು, ಭಾಗ್ಯ, ಕೆಲಸ. ಮೂರನೇ ಮೇನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ, 2 ಪ್ರಶ್ನೆ 2 ಅಂಕದ್ದು. ಅದರಲ್ಲಿ ಮೊದಲನೇದು ಪದ್ಯಭಾಗ ಪೂರ್ಣಗೊಳಿಸೋದು. ಎರಡನೇದು ಈ ಪದ್ಯದಲ್ಲಿ ಬರುವ ಆಡುಭಾಷೆ ಪದಗಳನ್ನು ಗುರುತಿಸಿ ಬರೆ. ಲಿಖಿತ 10 ಅಂಕಗಳಾಯಿತು. 4 4 + 4 8, 8 + 2 10. ಇದಕ್ಕೆ ಮೌಖಿಕ ಪ್ರಶ್ನೆಗಳನ್ನು ನೋಡಿ 5 ಮಾರ್ಕ್ಸ್ಗೆ ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿ ಹೇಳು. ಈ 5 ಪ್ರಶ್ನೆಗಳನ್ನು ಕೂಡ ನಾನು DSCERT ಅವರ ಪ್ರಶ್ನೆಕೋಟಿಯಿಂದಲೇ ಆಯ್ಕೆ ಮಾಡಿಕೊಂಡಿರೋದು. ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿ ಹೇಳು. ಇದರಲ್ಲಿ ಎ the ರ ಯಾ ತೆ ಲಾ ಬೆ, ಬಿ ಕ ಬಿ ಸೋ ಲು, ಇದು 2 ಮಾರ್ಕ್ಗೆ. ಗೂಟ ಈ ಪದದ ಅರ್ಥವೇನು? 1 ಮಾರ್ಕ್ಗೆ. ಬೀಸೋ ಕಲ್ಲಿಗೆ ಯಾವ ಆರತಿ ಬೆಳಗುವರು? 2 ಮಾರ್ಕ್ಗೆ. ಒಟ್ಟು 10 + 5 15 ಅಂಕಗಳಾದವು. ಇದಕ್ಕೆ ಒಂದು ಮಾದರಿ ಉತ್ತರಗಳನ್ನು ಈ ರೀತಿಯಾಗಿ ಬರ್ಕೋಬಹುದು.
ಮೌಖಿಕ ಪ್ರಶ್ನೆಗಳ ಮಾದರಿ ಉತ್ತರಗಳು ಕೂಡ ಇಲ್ಲಿ ಬರೆದಿದ್ದೀನಿ.
ಮುಂದಿನ ಒಂದು ಘಟಕ, ಘಟಕ 8, ತಾಯಿಗೊಂದು ಪತ್ರ. ಇಲ್ಲಿನ ಒಂದು ಬ್ಲೂ ಪ್ರಿಂಟನ್ನು ಅಬ್ಸರ್ವ್ ಮಾಡೋದಿದ್ರೆ ಗ್ರಹಿಕೆಗೆ ಜಾಸ್ತಿ ಅಂಕಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅತಿ ಸುಲಭ, ಸುಲಭ, ಕಠಿಣ, ಇಲ್ಲಿ ಅತಿ ಸುಲಭಕ್ಕೆ 48%ನ್ನು ಕೊಟ್ಕೊಂಡಿದ್ದಾರೆ. ಇದೇ ರೀತಿಯಾಗಿ ನಾವು ಏನು ಮಾಡೋಣ, ಎಲ್ಲ ಒಂದು ಅಂಶಗಳು ಕೂಡ ಪ್ರಶ್ನೆ ಪತ್ರಿಕೆಯಲ್ಲಿ ಬರೋ ಥರ ಪ್ರಶ್ನೆ ಪತ್ರಿಕೆಯನ್ನು ಆಯ್ಕೆ ಮಾಡ್ಕೊಳ್ಳೋಣ. ಇಲ್ಲಿ ಕಲಿಕಾ ಫಲ ಏನಿದೆ? ವಿವಿಧ ಪರಿಸ್ಥಿತಿ ಮತ್ತು ಉದ್ದೇಶಗಳಿಗೆ ಸೂಚನಾ ಫಲಕದಲ್ಲಿ ಹಾಕಿರುವ ಸೂಚನೆಗಳು, ವಸ್ತುಗಳ ಪಟ್ಟಿ, ಕಲೆ, ಕವಿತೆ, ಪತ್ರ, ಪ್ರಬಂಧ ಮುಂತಾದವು ಅದಕ್ಕೆ ಅನುಸಾರವಾಗಿ ಬರೆಯುತ್ತಾರೆ. ಇಲ್ಲಿ ಬರವಣಿಗೆಗೆ ಪ್ರಮುಖ ಒಂದು ಅಂಶ ಒತ್ತನ್ನು ಕೊಡಬೇಕು. ಮೊದಲನೇ ಮೇನು, ಕೆಳಗಿನ ಪದಗಳಿಗೆ ಸರಿಯಾದ ಅರ್ಥ ಬರೆಯಿರಿ. ತಂಡ, ಇಲ್ಲಿ 4 ಆಪ್ಷನನ್ನು ಕೊಟ್ಟಿದ್ದಾರೆ. ತಂಡ ಅಂದ್ರೇನು? ಗುಂಪು. ಗರ್ಜನೆ, ಗಟ್ಟಿಯಾಗಿ ಕೂಗು. ವಚನ ಬದಲಿಸಿ ಬರೆಯಿರಿ. ಮಗು, ಮಕ್ಕಳು, ಪ್ರಾಣಿಗಳು, ಪ್ರಾಣಿ, ಕವಿ, ಕವಿಗಳು, ಗೆಳೆಯ, ಗೆಳೆಯರು, ಹಕ್ಕಿ, ಹಕ್ಕಿಗಳು, ಕೋತಿಗಳು, ಕೋತಿ. ಈ ರೀತಿಯಾಗಿ ಅಲ್ಲಿ ಏಕವಚನ ಇದ್ದರೆ ನಾವು ಬಹುವಚನ ಬರಿಬೇಕು, ಅಲ್ಲಿ ಬಹುವಚನ ಕೊಟ್ಟಿದ್ದರೆ ನಾವು ಅದರ ಏಕವಚನ ರೂಪವನ್ನು ಬರಿಬೇಕು. ಈ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಬನ್ನಿ, ಹೋಗಿ, ಮೇಲೆ, ಕೆಳಗೆ, ಸಂತೋಷ, ದುಃಖ, ಮುಂದೆ, ಹಿಂದೆ. ಸ್ವಂತ ವಾಕ್ಯ ರಚಿಸಿ. ಇದು ಸಾಧಾರಣ ಒಂದು ಸಂಬಂಧಪಟ್ಟಂತಹ ಪ್ರಶ್ನೆ. ಸಂತೋಷ, ಸಮಾಚಾರ, ತಂಡ. ಐದನೇ ಮೇನು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಅದಕ್ಕೆ ಮಾದರಿ ಉತ್ತರಗಳನ್ನು ಕೂಡ ಕೊಟ್ಟಿದ್ದಾರೆ ಒಂದು ವಾಕ್ಯಗಳಲ್ಲಿ ಉತ್ತರಿಸೋದಕ್ಕೆ. ಆರನೇ ಮೇನು, 2-3 ವಾಕ್ಯಗಳಲ್ಲಿ ಉತ್ತರಿಸೋದು. 3 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ಮಾದರಿ ಉತ್ತರಗಳು ಈ ರೀತಿಯಾಗಿವೆ. ಏಳನೇ ಮೇನು, 3-4 ವಾಕ್ಯಗಳಲ್ಲಿ ಉತ್ತರಿಸೋದು. ಪತ್ರ ಬರೆದು ತಿಳಿಸಿ. ನೋಡಿ, 24ನೇದು, ನಿನ್ನ ಶಾಲೆಯಲ್ಲಿ ನಡೆದ ಆಟೋಟ ಪಂದ್ಯಾವಳಿಯಲ್ಲಿ ನೀನು ಭಾಗವಹಿಸಿರುವ ಬಗ್ಗೆ ನಿನ್ನ ಗೆಳತಿಗೆ ಪತ್ರ ಬರೆದು ತಿಳಿಸು. ಅವರು ಪತ್ರದಲ್ಲಿರುವ ಎಲ್ಲ ಅಂಶಗಳನ್ನು ಫಾಲೋ ಮಾಡಿದಾರಾ, ಈ ರೀತಿಯಾಗಿ ಅವರ ಒಂದು ಅಭಿವ್ಯಕ್ತಿಗೆ ನಾವಿಲ್ಲಿ ಅಂಕಗಳನ್ನು ಕೊಡಬೇಕಾಗತ್ತೆ. ಅದೇ ರೀತಿಯಾಗಿ ನೀನು ಶಾಲೆಯಲ್ಲಿ ಆಸಕ್ತಿ ವಹಿಸಿ ಮಾಡುವ ಕೆಲಸ ಕಾರ್ಯ ಕಲಿಕೆಯ ಬಗ್ಗೆ ನಿನ್ನ ಪಾಲಕರಿಗೆ ಪತ್ರದಲ್ಲಿ ಬರೆದು ತಿಳಿಸು. ಇದು ಕೂಡ ಪತ್ರ ಬರವಣಿಗೆಗೆ ಸಂಬಂಧಿಸಿರೋದು. ಇಲ್ಲಿ ನಾವು ಅವರು ಪತ್ರದ ಎಲ್ಲ ಒಂದು ಸ್ಟೆಪ್ಸನ್ನು ಫಾಲೋ ಮಾಡಿದಾರಾ, ಅದೇ ಆ ರೀತಿಯಾಗಿ ನಾವು ಅಬ್ಸರ್ವ್ ಮಾಡಿ ಅಂಕಗಳನ್ನು ಕೊಡಬೇಕಾಗುತ್ತೆ. ಕೆಳಗಿನ ಪ್ರಾಣಿಗಳ ಚಿತ್ರ ನೋಡಿ, ಅವುಗಳ ಹೆಸರಿಗೆ ಹೊಂದಿಸು. ಇಲ್ಲಿ ಪ್ರಾಣಿಗಳನ್ನು ಅವರ ಹೆಸರಿಗೆ ಹೊಂದಿಸಬೇಕು. ಮೊದಲನೇದು ಸಿಂಹ, ಎರಡನೇದು ಚಿರತೆ, ಮೂರನೇದು ಜಿರಾಫೆ, ನಾಲ್ಕನೇದು ಘೇಂಡಾಮೃಗ.
ನಿನ್ನ ಹುಟ್ಟುಹಬ್ಬ ಆಚರಿಸಿದ ಬಗ್ಗೆ ನಿನ್ನ ತರಗತಿ ಶಿಕ್ಷಕರಿಗೆ ಬರೆದು ತಿಳಿಸು. ಮೈಸೂರಿನಲ್ಲಿರುವ ವಿಶೇಷತೆಗಳ ಬಗ್ಗೆ ನಿನ್ನ ವಾಕ್ಯದಲ್ಲಿ ಬರೆ. ನಿನಗಿಷ್ಟವಾದ ಒಂದು ಪ್ರಾಣಿಯ ಬಗ್ಗೆ ಬರೆ. ಇವೆಲ್ಲ ಅವರ ಅಭಿವ್ಯಕ್ತಿಗೆ ನಾವು ಇಲ್ಲಿ ಅಂಕಗಳನ್ನು ಕೊಡುವಂತಹ ಪ್ರಶ್ನೆಗಳು. ಈ ರೀತಿಯಾಗಿ ತಾಯಿಗೊಂದು ಪತ್ರ ಒಂದು ಪಾಠದಲ್ಲಿ DSERT ಅವರು ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಿದ್ದಾರೆ. ನಾವು ಇದರಲ್ಲಿ ಒಂದಿಷ್ಟು ಪ್ರಶ್ನೆಗಳನ್ನು ಈಗ ಆಯ್ಕೆ ಮಾಡಿಕೊಂಡು 10 + 5ರಂತೆ ಪ್ರಶ್ನೆ ಪತ್ರಿಕೆ ರಚಿಸೋಣ.
ಮೊದಲನೇ ಮೇನು, ಕೆಳಗಿನ ಪದಗಳಿಗೆ ಸರಿಯಾದ ಅರ್ಥ ಬರೆ. ಮೊದಲನೇದು ತಂಡ, ಎರಡನೇದು ಗರ್ಜನೆ. ಎರಡನೇ ಮೇನು ವಚನ ಬದಲಿಸಿ ಬರೆಯಿರಿ, 2 ಪ್ರಶ್ನೆಗಳು ಒಂದಂಕದ್ದು. ಮಗು, ಹಕ್ಕಿ. ಮೂರನೇ ಮೇನು ಸ್ವಂತ ವಾಕ್ಯ ರಚಿಸಿ, 2 ಪ್ರಶ್ನೆಗಳು ಒಂದಂಕದ್ದು. ಸಂತೋಷ, ಸಮಾಚಾರ. ನಾಲ್ಕನೇ ಮೇನು ಒಂದು ವಾಕ್ಯದಲ್ಲಿ ಉತ್ತರಿಸೋದು, 2 ಪ್ರಶ್ನೆಗಳು ಒಂದಂಕದ್ದು. ಮಕ್ಕಳು ಮೃಗಾಲಯದಲ್ಲಿ ನೋಡಿದ ಪ್ರಾಣಿಗಳ ಹೆಸರು ಬರೆ. ಎಂಟನೇದು ಮೃಗಾಲಯದಲ್ಲಿ ಕತ್ತು ಉದ್ದವಿದ್ದ ಪ್ರಾಣಿ ಯಾವುದು? ಐದನೇ ಮೇನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಇದು ಒಂದು ಪ್ರಶ್ನೆ 2 ಅಂಕದ್ದು. ನೀನು ರಜಾ ಅವಧಿಯಲ್ಲಿ ಎಲ್ಲಿಗೆ ಹೋಗಿ ಏನನ್ನು ನೋಡಿ ಬಂದಿರುವೆ ಬರೆ. ಈ ರೀತಿಯಾಗಿ 10 ಅಂಕಗಳು ಲಿಖಿತ ಒಂದು ಪ್ರಶ್ನೆಗಳಾದವು. ಈಗ ಮೌಖಿಕ ಪ್ರಶ್ನೆಗಳನ್ನು ನೋಡೋಣ 5 ಮಾರ್ಕ್ಸ್ಗೆ. ವಿರುದ್ಧ ಪದ ಹೇಳು. ಬನ್ನಿ, ಮೇಲೆ, ಮುಂದೆ. ಎರಡನೇದು ಮೈಸೂರಿನಲ್ಲಿರುವ ಮೃಗಾಲಯದ ಹೆಸರೇನು? ಮೂರನೇದು ಗೆಳೆಯ, ವಚನ ಬದಲಿಸಿ ಹೇಳು. ಈ ರೀತಿಯಾಗಿ ಒಟ್ಟು 15 ಅಂಕಗಳಾದವು. ತಾಯಿಗೊಂದು ಪತ್ರ ಘಟಕದ ಮೇಲೆ 15 ಅಂಕಗಳಾದವು. ಅದರ ಒಂದು ಮಾದರಿ ಉತ್ತರಗಳು ಈ ರೀತಿಯಾಗಿವೆ. ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂಥ ಬೇರೆ ಪಾಠಗಳ LBA ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. Thank you for watching.